ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಉಪಯೋಗಿಸ ಆಗ್ತಾ ಇಲ್ಲ.
ಶ್ರೀ ವಿಶ್ವಕರ್ಮ ಸಮಾಜ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಮತ್ತು ಹಿರಿಯರಿಗೆ ಸನ್ಮಾನ ಸಮಾರಂಭ.
ಈ ಎಂಡ ಎಂಡದ ಹಣಗಳು ನಡಿಗೆಯನ್ನು ತಪ್ಪಿಸುತ್ತದೆ, ಆದರೆ ಆ ಹಣದ ದುರಹಂಕಾರ ನಡತೆಯನ್ನೇ ತಪ್ಪಿಸುತ್ತದೆ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಶ್ರೀ ವಿಶ್ವಕರ್ಮ ಸಮಾಜ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಮತ್ತು ಹಿರಿಯರಿಗೆ ಸನ್ಮಾನ ಸಮಾರಂಭವನ್ನು ಕೊಳ್ಳೇಗಾಲ ಪಟ್ಟಣದ ರಾಮಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಆದ್ರಿಂದ ನಾವು ಯಾವುದೇ ಒಂದು ವ್ಯಕ್ತಿತ್ವವನ್ನ ಹಣದಿಂದ ಅಳೆಯಬಾರದು, ಆ ಮನುಷ್ಯನ ವ್ಯಕ್ತಿತ್ವದಿಂದ ಅಳೆಯಬೇಕು.
ಬಳಿಕ ಸನ್ಮಾನ ಸ್ವೀಕರಿಸಿ ಡಾಕ್ಟರ್ ಕೆ ಎಸ್ ರಾಜಣ್ಣ ಅವರು ಮಾತನಾಡಿದರು. ಶಿಕ್ಷಕ ಸಿದ್ದಪ್ಪಾಜಿ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿ ವಿಶ್ವಕರ್ಮ ಸಮಾಜದ ಚರಿತ್ರೆಯ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಮತ್ತು ಹಿರಿಯರಿಗೆ ಸನ್ಮಾನ ಮಾಡಲಾಯಿತು. ಇದೇ ವೇಳೆ ವಿಶ್ವಕರ್ಮ ಸಮಾಜದ ಮುಳ್ಳೂರು ಸಿದ್ದಪ್ಪಾಜಿ, ಡಾಕ್ಟರ್ ಕೇಶವಮೂರ್ತಿ, ವಿಶ್ವಕರ್ಮ ಸಮಾಜದ ಆಡಳಿತ ಮಂಡಳಿ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಈ ಇರ್ತಕ್ಕಂಥ ಯೋಗಿಗಳು ಕೂಡ ಈ ದೇಶದ ಅವರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಜ್ಞಾಪಕದ ತಂಪಾಗಿ ಇರ್ತಕ್ಕಂಥ ನನ್ನ ಎಲ್ಲ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ಮುಂದೆನೆ ಕೂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮ್ಮೆಲ್ಲರ ಕಣ್ಣುಗಳಲ್ಲಿ ನನ್ನ ಈ ಒಂದು ಸಾಧನೆಗಳನ್ನ, ಈ ಒಂದು ಸಮಾಜ ಸೇವೆಯನ್ನ ಅವರು ಎತ್ತು ಒತ್ತು ನನಗೆ ನಮ್ಮ ತಾಯಿ ಎದೆಹಾಲು ಕುಡಿಸೋದಕ್ಕೂ ಕೂಡ ಸಂಕಷ್ಟ ಪಡ್ತಿದ್ದಂತ ಕಾಲ ಇವತ್ತು ದಿನ ನಿಮ್ಮೆಲ್ಲರ ಮುಂದೆ, ನಿಮ್ಮೆಲ್ಲರ ಕಣ್ಣುಗಳ ಹೃದಯದಲ್ಲಿ ನಾನು ಕೂತ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಇದು ಆ ದೈವ ನಮ್ಮ ವಿಶ್ವಕರ್ಮ, ವಿರಾಟ್ ವಿಶ್ವಕರ್ಮ ಹಾಗೂ ಕಾಳಿಕಾ ದೇವಿಯ ಕೃಪೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಈ ಸಮಯದಲ್ಲಿ ನಾನು ಎರಡು ಮಾತುಗಳನ್ನ, ಯಾಕಂದ್ರೆ ಇನ್ನೂ ಮಾತಾಡುವಂತ ಕೊಳ್ಳೆ ತಾಯಿಗಳು ಬಡ ಜೀವಿಗಳು. ಕುಗ್ರಾಮ ಅನ್ನೋದೊಂದು ಕೊಪ್ಪ ಮಂಡ್ಯ ಜಿಲ್ಲೆಗೆ ಸೇರಿರ್ತಕ್ಕಂಥದ್ದು. ಅವರು ಕೂಲಿಗೆ ಹೋದ್ರೆ ಊಟ, ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ದಿಂಬು ತಲೆದಿಂಬಿಗೆ ಕೈ ಕೊಟ್ಕೊಂಡು ಮಲಗುವಂತ ಯೋಗ. ಇಂಥ
ಮಕ್ಕಳು ನಮಸ್ಕಾರದಲ್ಲಿ ಅಪ್ಗ್ರೇಡ್ ಆಗಿದ್ದಾರೆ. ಹಿಂದೆ ಎರಡು ಪಾದಗಳನ್ನು ಹತ್ತು ಬೆರಳಲ್ಲಿ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ತಿದ್ರು. ಯಾವ ರೀತಿಯಲ್ಲಿ ನಮಸ್ಕಾರ ಮಾಡ್ತಿದ್ರು. ಆದ್ರೆ ಈಗ ನಮಸ್ಕಾರ ಹೇಗಿದೆ ಗೊತ್ತಾ? ಎಲ್ಲ ಬಗ್ಗದಿಲ್ಲ. ನಾನು ಒಪ್ಕೊತೀನಿ, ನಮ್ಮ ವರ್ಣಮಾಲೆಯಲ್ಲಿ ಐವತ್ತೆರಡು ಅಕ್ಷರ, ಆ ನಲವತ್ತೊಂಬತ್ತರಲ್ಲಿ ತ ಥ the the ನ ಪ ಪ ಪ ಪ ಮ ಇವು ಹತ್ತು ವ್ಯಂಜನಾಕ್ಷರದಲ್ಲಿ ಈ ತ ದ ದ ನ ಈ ತ ಇದು ಇಲ್ಲಿ ಪ ತ ಈ ಎರಡನ್ನು ಕೊನೆಯ ಮೊದಲಕ್ಷರ ಸೇರಿದ್ರೆ ತಪ. ನಾವು ಸರಿಯಾದ ರೀತಿಯಲ್ಲಿ ಎರಡು ಕೈಯನ್ನ ಜೋಡಿಸಿ ಮನಸ್ಪೂರ್ವಕವಾಗಿ ನಮಸ್ಕಾರ ಮಾಡಿದ್ರೆ ತಪ ತಪಸ್ಸಿನ ಫಲ ನಮಗೆ ಸಿಗುತ್ತದೆ. ನ ಮ ಆ ನಮಸ್ಕಾರವನ್ನು ನಾವು ಯಾವ ರೀತಿ ಮಾಡ್ತಾರೆ ಆ ರೀತಿ ಮಾಡಿದ್ರೆ ಮಾತ್ರ ನಮಸ್ಕಾರವನ್ನ ಸಿಗುತ್ತದೆ. ಇಲ್ಲ ಅಂತ ಹೇಳಿದ್ರೆ ತಾಪ ಪ ಇದು ಪ ಇದು ತ. ನಾವು ನಮಸ್ಕಾರವನ್ನ ಮಾಡದೆ ಹೋದ್ರೆ ಆ ತಾಪ ಅದನ್ನ ಉಲ್ಟಾ ಮಾಡಿ ಪತನವಾಗೋಗ್ಬಿಡ್ತೀರಾ. ನಮಸ್ಕಾರದಲ್ಲೂ ಕೂಡ ಯಾವ ಹೇಗೆ ರೀತಿ ನಮಸ್ಕಾರ ಮಾಡುವುದು ಸರಿಯಾದ ಅಭ್ಯಾಸವಲ್ಲ. ಮತ್ತೆ ನಾವು ವಿದ್ಯಾಭ್ಯಾಸದಲ್ಲಿ ಈಗ ಏನ್ ಮಾಡ್ಕೊಂಡಿದ್ದೀವಿ, ಬರೀ ಓದೋದನ್ನೇ ರೂಢಿಸ್ಕೊಂಡಿದ್ದೀವಿ. ಆ ರೂಢಿಸ್ಕೊಂಡು ರೂಢಿಸ್ಕೊಂಡಿರುವಂತ ವಿದ್ಯೆಗಳಲ್ಲಿ ಮನಸ್ಸಿಟ್ಟು ಕಲಿತರೆ ಅಕ್ಷರ ವಿದ್ಯೆ, ಕಷ್ಟಪಟ್ಟು ಸಂಪಾದಿಸಿದರೆ ಹಣ, ದುಡಿದು ತಿನ್ನುವ ಅನ್ನ, ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡುವ ಪೂಜೆ, ಇವೆರಡು ಯಾವತ್ತೂ ಯಾರನ್ನೂ ಕೈ ಬಿಡುವುದಿಲ್ಲ. ನಾವು ಯಾವುದೇ ಒಂದು ಆದ್ರೂ ಶ್ರದ್ಧೆಯಿಂದ ನಾವು ಓದಬೇಕು, ಭಕ್ತಿಯಿಂದ ಓದಬೇಕು, ಆಗ ನಾವು ಒಂದು ಸಾಧನೆಯನ್ನ ಮಾಡಕ್ಕೆ ಸಾಧ್ಯ. ನಮಗೆ ಮುಖ್ಯವಾಗಿ ಎರಡು ಆಲೋಚನೆ ಬರುತ್ತೆ. ಮನುಷ್ಯ ವ್ಯಕ್ತಿ ಮುಖ್ಯನಾ ಅಥವಾ ಅವನ ಮಾತು ಮುಖ್ಯನಾ? ಇವೆರಡನ್ನು ಅರ್ಥ ಮಾಡಬೇಕು. ವ್ಯಕ್ತಿ ಮುಖ್ಯವಾದ್ರೆ ಅವನ ಆಡಿದ ಮಾತನ್ನ ಬಿಡಬೇಕು, ಮಾತು ಮುಖ್ಯವಾದ್ರೆ ಆ ವ್ಯಕ್ತಿಯನ್ನು ಬಿಡಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತೇಳಿ, ಈಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದ ಒಂದು ಆ, ಹೇಳುತ್ತೆ. ಏನನ್ನು ಹೇಳಬೇಕು ಎನ್ನುವುದು ಜ್ಞಾನ, ಹೇಗೆ ಹೇಳಬೇಕೆನ್ನುವುದು ವ್ಯಕ್ತಿತ್ವ, ಎಷ್ಟು ಹೇಳಬೇಕೆನ್ನುವುದು ಕೌಶಲ, ಹೇಳಬೇಕೋ ಬೇಡವೋ ಎನ್ನುವುದು ವಿವೇಕ. ಇದು ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಒಂದು ಮಾತು. ಈ ಮಾತಿನಲ್ಲಿ ಹೇಳ್ತಾರೆ ಕುವೆಂಪುರ, ಎಲ್ಲಾದರೂ ಇರು, ಎಂತಾದರೂ ಎಂದೆಂದು ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ. ಮತ್ತೆ ನಮ್ಮಲ್ಲಿ ಏನಾಗ್ತಂದ್ರೆ, ಹಣವಿದ್ದವರಲ್ಲಿ ಗುಣ ಇರುವುದಿಲ್ಲ, ಗುಣ ಇದ್ದವರಲ್ಲಿ ಹಣ ಇರುವುದಿಲ್ಲ. ಈ ಎರಡೂ ಇದ್ದವರು ಜೀವನದ ಹೆಚ್ಚಿದೆ ಉಳಿಯುವುದೂ ಇಲ್ಲ. ಅದಕ್ಕೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರೇ ಒಂದು ಉತ್ತಮವಾದ ಉದಾಹರಣೆ. ನಾವು ಈ ನಮಗೆ ಎರಡೇ ಎರಡು ಜೀವನದಲ್ಲಿ ಸಾಥ್ ಕೊಡುವಂಥದ್ದು, ಒಂದು ತಂದೆ ಹೆಗಲು, ಎರಡು ತಾಯಿಯ ಮಡಿಲು. ಇವೆರಡನ್ನು ಮರೆತರೆ ಹುಡುಗರಾಗ್ತಿದ್ದೀರಿ ನೀರಿಲ್ಲದ ಕಡಲು, ಹೆಣ್ಣು ಮಕ್ಕಳಾಗ್ತಿದ್ದ ಮಡಿಲು, ಮಕ್ಕಳಿಲ್ಲದ ಮಡಿಲು. ಅದರಿಂದ ಈ ತಾಯಿ ಹೆಗಲು ಮತ್ತು ತಂದೆಯ ಮಡಿಲು ಜೀವನದ ಅತ್ಯುತ್ತಮವಾದ ಒಂದು ಸಾಧನವಾಗಿದೆ.